ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮುತ್ತು ಹನುಮಕ್ಕ. ಸಿರಿಗನ್ನಡಂ ಗೆಲ್ಗೆ ಬಾಳ್ಗೆ ನೆಗೆ ಮಲ್ಲಿಗೆ ಬಳಗ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇವರ ಸಂಯುಕ್ತಾಶ್ರಯದಲ್ಲಿ ಮೂರ್ಖರ ದಿನಾಚರಣೆ ಮೂವತ್ತನೇ ವರ್ಷದ ಸಂಭ್ರಮ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ನಾಳೆ ಸಂಜೆ ನಾಲ್ಕರಿಂದ ಪ್ರಾರಂಭ. ಸ್ಥಳ ಹಾಸ್ಯ ಸಾಹಿತಿ ಗೌಡನಕಟ್ಟೆ ತಿಮ್ಮಯ್ಯ ವೇದಿಕೆ, ಕನ್ನಡ ಭವನ, ಅಮಾನಿಕೆರೆ ಎದುರು, ತುಮಕೂರು. ಅಧ್ಯಕ್ಷತೆ ಬಾಹ ರಮಾಕುಮಾರಿ, ಅಧ್ಯಕ್ಷರು ನೆಗೆಮಲ್ಲಿಗೆ ಬಳಗ, ತುಮಕೂರು. ಉದ್ಘಾಟನೆ ಶ್ರೀ ಬಿ ಆರ್ ನಾಗರಾಜ್ ಶೆಟ್ಟಿ, ಅಧ್ಯಕ್ಷರು ಸಂಸ್ಕಾರ ಭಾರತಿ, ತುಮಕೂರು. ಆಶಯ ನುಡಿ ವಿದ್ವಾನ್ ವೆಂಕಟಾಚಲ ಗೌತಿ, ಸಂಸ್ಕೃತ ಉಪನ್ಯಾಸಕರು. ಸನ್ಮಾನ ಹಾಗೂ ಗೌತಿ ಶ್ರೀ ಕೆ ಎಸ್ ಸಿದ್ಲಿಂಗಪ್ಪ ದತ್ತಿ ಪ್ರಶಸ್ತಿ ಪ್ರದಾನ, ಅಧ್ಯಕ್ಷರು ಜಿಲ್ಲಾ ಕಸಾಪ, ತುಮಕೂರು. ಹಾಸ್ಯ ಕವಿಗೋಷ್ಠಿ ಸಂಜೆ ನಾಲ್ಕು ಮೂವತ್ತಕ್ಕೆ. ಉಪಸ್ಥಿತಿ doctor B C Shailaja Nagaraj ಹಾಗೂ ಕವಿ ಹಾಗೂ ಲೇಖಕರು. ಹಾಸ್ಯ ರಸಾಯನ ಸಂಜೆ ಐದು ಹದಿನೈದಕ್ಕೆ. ಉಣಬಡಿಸುವವರು ಶ್ರೀ ಹಿರೇಮಗಳೂರು ಕಣ್ಣನ್, ಹರಟೆ ಖ್ಯಾತಿಯ ಕನ್ನಡದ ಪೂಜಾರಿ. ಶ್ರೀ ಗಂಗಾವತಿ ಲಿಂಗರಾಜ್ ಸಾಹಿತಿಗಳು. ಅತಿಥಿ Shri B M Manjunath, C E O, Vijay corporation ಪ್ರೈಲಿ, ಕೊಯಮತ್ತೂರ್, ತಮಿಳುನಾಡು. ನಿರೂಪಣೆ M V M G N Radhakrishna, ಜಿಲ್ಲಾಧ್ಯಕ್ಷರು ಇಂಜಿನಿಯರ್ ಇಂಜಿನಿಯರ್ ಸೇವಾ ಸಂಘ, ಜಿಲ್ಲಾ ಉಪಾಧ್ಯಕ್ಷರು ಕನ್ನಡ ಸರ್ಕಾರಿ ನೌಕರರ ಸಂಘ. ಭಾಗವಹಿಸುವ ಕವಿಗಳು ಜಿ ಕೆ ಕುಲಕರ್ಣಿ, ಸುಮಾ ಬೆಳಗೆರೆ, ಓಂಕಾರ್ ಪ್ರಿಯ ಬಾಗೇಪಲ್ಲಿ, ಕಮಲಾ ರಾಜೇಶ್, ಸಿಹಿ ಜಿ ವಿ ವೆಂಕಟೇಶ್ವರ್, ಹಣ್ಣನ್ಹೊಳೆ ಸುರೇಶ್, ತುರುವೇಕೆರೆ ಪ್ರಸಾದ್, ಸಂಕೇತ್ ಗುರುದತ್, ಅರುಣ್ ಕುಮಾರ್ ಕೊಲ್ಲೂರ್, ಇಂದಿರಾ ಸಿ ಎ. ಸನ್ಮಾನಿತರು Shri G V V Shastri, Shri C A Someshwara Gupta, Shri Tumu Basavaraj. ಪ್ರಾರ್ಥನೆ ಶ್ರೀ ಗೌರಿ ಗುರುದತ್ತು. ಸ್ವಾಗತ ವಿಶ್ವನಾಥ್ ಸ್ವದೇಶಿ. ವಂದನಾರ್ಪಣೆ ವೆನ್ನೆಲು ಕೃಷ್ಣ. ಇದು ನೆಡಮಲ್ಲಿ ಇದು ನೆಗೆಮಲ್ಲಿಗೆ ಬಳಗ, ನೀವು ನಕ್ಕು ಬಿಡಿ ಒಂದು ಕೊಳಗ. ತುಮಕೂರು ಜಿಲ್ಲಾ ವ್ಯಂಗ್ಯ ಚಿತ್ರಕಾರರ ವ್ಯಂಗ್ಯ ಚಿತ್ರಕಾರರಿಂದ ಚಿತ್ರ ಪ್ರದರ್ಶನ.